Pratidina Devara Vakya.
ಪ್ರಲಾಪಗಳು 3ನೇ ಅಧ್ಯಾಯ 25ನೆಯ ವಾಕ್ಯ. ಯೆಹೋವನು ತನ್ನನ್ನು ನಿರೀಕ್ಷಿಸುವವರಿಗೂ ಹುಡುಕುವವರಿಗೂ ಮಹೋಪಕಾರಿಯಾಗಿದ್ದಾನೆ. ಈ ವಾಕ್ಯದಲ್ಲಿ ಕರ್ತನು ನಮಗೆ ಯಾವ ರೀತಿಯಾದವನು ಎಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದಲ್ಲ ಒಂದು ಹಂತದಲ್ಲಿ ತಮ್ಮ ಕಷ್ಟಗಳ ಮಧ್ಯದಲ್ಲಿ, ಸಮಸ್ಯೆಗಳ ಮಧ್ಯದಲ್ಲಿ, ಒಂದಲ್ಲ ಒಂದು ಇಕ್ಕಟ್ಟುಗಳ ಮಧ್ಯದಲ್ಲಿ ಇಲ್ಲಿ ನಮಗೆ ಸಹಾಯಕರು ಯಾರಾದರೂ ಇದ್ದಿದ್ದಾಗಿದ್ದರೆ, ನಮಗೆ ಉಪಕಾರವನ್ನು ಮಾಡಿ ಮುನ್ನಡೆಸುವಂಥವರು, ಮೇಲಕ್ಕೆತ್ತುವಂಥವರು ಯಾರಾದರೂ ಇದ್ದಿದ್ದಾಗಿದ್ದರೆ ಬಹಳ ಚೆನ್ನಾಗಿರುತ್ತಾ ಇತ್ತು. ನಾವು ಸುಲಭವಾಗಿ ಕಾರ್ಯಗಳನ್ನು ಜಯಿಸುತ್ತಾ ಇದ್ದೆವು, ಸುಲಭವಾಗಿ ಕಾರ್ಯಗಳಿಂದ ಹೊರಗೆ ಬರುತ್ತಾ ಇದ್ದೆವು, ಆಶೀರ್ವಾದಗಳನ್ನು ಕಾಣುತ್ತಾ ಇದ್ದೆವೆಂಬುದಾಗಿ ಆಲೋಚಿಸುತ್ತಾರೆ. ಕೆಲವೊಮ್ಮೆ ಆ ರೀತಿಯಂಥ ಮನುಷ್ಯರು ಸಿಕ್ಕದೆ, ಆ ರೀತಿಯಂಥ ಮನುಷ್ಯರಿದ್ದರೂ ಕೂಡ ಅವರು ಸಹಾಯಗಳನ್ನು ಮಾಡದೆ ನಮ್ಮನ್ನು ಕೈ ಬಿಡುವಂಥ ಸಮಯದಲ್ಲಿ ದುಃಖಗಳಲ್ಲಿಯೂ ನಿರಾಸೆಗಳಲ್ಲಿಯೂ ಆಗಿಬಿಡುತ್ತಾರೆ. ಆದರೆ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ಯೆಹೋವನು ತನ್ನನ್ನು ನಿರೀಕ್ಷಿಸುವವರಿಗೂ ಹುಡುಕುವವರಿಗೂ ಮಹೋಪಕಾರಿಯಾಗಿದ್ದಾನೆ ಎಂಬುದಾಗಿ. ಅಂದರೆ ಕರ್ತನ ಮೇಲೆ ನಾವು ಪೂರ್ಣವಾದಂಥ ಆಶ್ರಯವನ್ನ ಇಟ್ಟು ಆತನನ್ನ ನಿರೀಕ್ಷಿಸುತ್ತಾ, ಆತನನ್ನ ಹುಡುಕುತ್ತಾ ಪ್ರತಿನಿತ್ಯವೂ ಕೂಡ ಆತನೊಟ್ಟಿಗಿರುವಂಥ ಅನ್ಯೋನ್ಯತೆಯಲ್ಲಿ ನಾವು ಜೀವಿಸುವುದಾದರೆ ಕರ್ತನು ನಮಗೆ ಮಹೋಪಕಾರಿಯಾಗಿದ್ದು, ಅಂದರೆ ಯಾರೂ ಮಾಡದೇ ಇರುವಂಥ, ನಾವು ಕೂಡ ಎದುರು ನೋಡದೇ ಇರುವಂಥ ಸಹಾಯಗಳನ್ನು ಆತನು ನಮಗಾಗಿ ಮಾಡುವವನಾಗಿದ್ದು, ನಮಗೋಸ್ಕರ ಕಾರ್ಯಗಳನ್ನು ನೆರವೇರಿಸುವವನಾಗಿದ್ದು, ತನ್ನ ಉದ್ದೇಶಗಳನ್ನು, ತನ್ನ ಆಶೀರ್ವಾದಗಳನ್ನು ಪರಿಪೂರ್ಣತೆಗೆ ತರುವವನಾಗಿದ್ದಾನೆ. ಅಂತ ದೇವರು ನಮಗಾಗಿ ಇದ್ದಾರೆ ಎಂಬುದನ್ನು ಅರಿತು ಆತನ ಮೇಲೆ ಪೂರ್ಣವಾದಂಥ ನಿರೀಕ್ಷೆಯನ್ನು, ಭರವಸೆಯನ್ನು ಇಟ್ಟು ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅನೇಕ ಬಾರಿ ನಮಗೆ ಕಾಲ ವಿಳಂಬವಾಗುವುದರಿಂದ ನಾವು ಎದುರು ನೋಡಿದಂಥ ಸಮಯದಲ್ಲಿ ದೇವರು ಕಾರ್ಯಗಳನ್ನು, ಉಪಕಾರಗಳನ್ನು ಮಾಡದೇ ಇರುವುದರಿಂದ ನಾವು ಅಂದುಕೊಳ್ಳುತ್ತೇವೆ, ಇದು ಆಗುವುದಿಲ್ಲ, ಬೇರೆ ಮಾರ್ಗದಲ್ಲಿ ಪ್ರಯತ್ನಿಸೋಣ, ಬೇರೆ ವ್ಯಕ್ತಿಗಳ ಮೂಲಕವಾಗಿ ಪ್ರಯತ್ನಿಸೋಣ, ಬೇರೆ ರೀತಿಗಳಲ್ಲಿ ಈ ವಿಷಯಗಳನ್ನು ಎದುರಿಸೋಣ ಎಂಬುದಾಗಿ ದೇವರನ್ನ ಅಸಡ್ಡೆ ಮಾಡಿ ಹೋಗಿಬಿಡುತ್ತೇವೆ. ಆದರೆ ಆ ರೀತಿಯಾಗಿ ಮಾಡದೆ ಈ ವಿಷಯದಲ್ಲಿ ಜಯ ಕೊಡುವಂಥದ್ದು ಕರ್ತನೆ ಎಂಬುದನ್ನು ತಿಳಿದು ಯಾವುದೇ ಕಾರ್ಯವಾಗಿದ್ದರೂ ಆತನನ್ನೇ ನಿರೀಕ್ಷಿಸುತ್ತಾ, ಆತನಿಗೋಸ್ಕರವೇ ಕಾದಿದ್ದು, ಆತನನ್ನು ಹುಡುಕುತ್ತಾ ಭರವಸೆಯಿಂದ ನೀವು ಜೀವಿತವನ್ನು ನಡೆಸುವುದಾದರೆ ಖಂಡಿತವಾಗಿ ನಿಮ್ಮ ಹೃದಯವನ್ನು ನೋಡುವಂಥ ದೇವರು ನಿಮಗೋಸ್ಕರ ಕಾರ್ಯಗಳನ್ನು ಮಾಡುತ್ತಾರೆ. ಆತನ ರಕ್ಷಣಾ ಕಾರ್ಯವನ್ನು ನೀವು ಬೇಗನೆ ಕಾಣಲಿದ್ದೀರಾ. ಆತನ ವಿಶೇಷವಾದಂಥ ಆಶೀರ್ವಾದಗಳು ನಿಮ್ಮನ್ನು ಹುಡುಕಿ ಬರುವುದನ್ನು ಜಡಿದು ಅಲ್ಲಾಡಿಸಿ ತುಂಬಿ ಹೊರಸೂಸುವಷ್ಟು ಮಟ್ಟಿಗೆ ನಿಮ್ಮ ಸೆರಗುಗಳಿಗೆ ಹಾಕಲ್ಪಡುವುದನ್ನು ನಿಶ್ಚಯವಾಗಿ ನೀವು ಅನುಭವಿಸಲಿದ್ದೀರಾ. ಅದು ಅನೇಕರಿಗೆ ಕೂಡ ಸಾಕ್ಷಿಯಾಗಿ ಬದಲಾಗಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನ ಮೇಲಿರುವಂಥ ನಿರೀಕ್ಷೆಯನ್ನು, ಆತನ ಮೇಲಿರುವಂಥ ಭರವಸೆಯನ್ನು ಬಿಟ್ಟು ಬಿಡದೆ ಆತನನ್ನೇ ಎದುರು ನೋಡುತ್ತಾ ಇರಿ. ಖಂಡಿತವಾಗಿ ಆತನು ತಕ್ಕ ಸಮಯದಲ್ಲಿ ಉಪಕಾರಗಳನ್ನು ಮಾಡಿ ನಿಮ್ಮನ್ನು ಉದ್ಧರಿಸಿ ಆಶೀರ್ವದಿಸುತ್ತಾನೆ. ಆತನ ಮಹಿಮೆಯನ್ನ ನೀವು ನಿಶ್ಚಯವಾಗಿ ಕಾಣಲಿದ್ದೀರಾ. ಆ ರೀತಿಯಾಗಿ ನಮ್ಮನ್ನು ಆಶೀರ್ವದಿಸಿ, ಉದ್ಧರಿಸಿ, ಘನಪಡಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಯೆಹೋವನನ್ನು ನಿರೀಕ್ಷಿಸುವವರಿಗೂ ಹುಡುಕುವವರಿಗೂ ಅಪ್ಪ ನೀನು ಮಹೋಪಕಾರಿಯಾಗಿದ್ದೀಯ. ನಿನ್ನ ಉಪಕಾರವನ್ನೇ ನಾವು ಎದುರು ನೋಡುತ್ತಾ ಇದ್ದೇವೆ. ನಮ್ಮ ಕಷ್ಟಗಳಲ್ಲಿ, ಇಕ್ಕಟ್ಟುಗಳಲ್ಲಿ, ಸಮಸ್ಯೆಗಳಲ್ಲಿ, ತಡೆಗಳಲ್ಲಿ ಕರ್ತನೆ ನೀನು ನಮಗೆ ಸಹಾಯ ಮಾಡಬೇಕು. ನೀವೇ ನಮ್ಮನ್ನು ಉದ್ಧರಿಸಬೇಕು. ನೀವೇ ನಮ್ಮನ್ನು ಅಪ್ಪ ಘನಪಡಿಸಬೇಕು, ಮೇಲಕ್ಕೆತ್ತಬೇಕು, ವಿಷಯಗಳನ್ನು ಅಪ್ಪ ಆಲೋಚನೆಗಳನ್ನು ಕೊಟ್ಟು ಮುನ್ನಡೆಸಬೇಕು. ನಿಮ್ಮ ಸಹಾಯವನ್ನೇ ನಿರೀಕ್ಷಿಸುತ್ತಾ ಪ್ರಾರ್ಥಿಸ್ತಾ ಇರುವಂಥ ನಮ್ಮ ಜೀವಿತಗಳನ್ನು ನೀನು ಕಟಾಕ್ಷಿಸಿ ನೋಡು ಕರ್ತನೆ, ಅದ್ಭುತವನ್ನು ಮಾಡು ಕರ್ತನೆ. ಎದುರು ನೋಡುವಂಥ ವಿಷಯಗಳಲ್ಲಿ ಅಪ್ಪ ನಿನ್ನ ಪರಾಕ್ರಮವು ತೋರ್ಪಡಲಿ, ಭುಜಬಲವು ತೋರ್ಪಡಲಿ, ಆಶೀರ್ವಾದಗಳನ್ನು ಉಂಟು ಮಾಡು. ಎದುರು ನೋಡುವಂಥ ಕಾರ್ಯಗಳಲ್ಲಿ ಬಿಡುಗಡೆಗಳು, ಮೇಲುಗಳು ಸಂಭವಿಸಲಿ, ಆರೋಗ್ಯ ಉಂಟಾಗಲಿ, ಪರಿಪೂರ್ಣವಂಥ ಸೌಖ್ಯವನ್ನು ಅನುಗ್ರಹಿಸು ಕರ್ತನೆ. ಗರ್ಭಫಲವನ್ನು ದಯಪಾಲಿಸು, ಮೇಲುಗಳನ್ನು, ಸಮೃದ್ಧಿಯನ್ನು ಅನುಗ್ರಹಿಸಿ ಜೀವಿತಗಳನ್ನು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಅಪ್ಪ, ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಸಹಾಯಕನಾಗಿ ಮಹಾ ಉಪಕಾರಿಯಾಗಿರುವಂಥ ದೇವರೇ, ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.